ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಯಾರೂ ಸಹ ವಿಡಿಯೋವನ್ನು ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿಯಾಗಿ ನೋಡಿರಿ. ಮೊದಲು ರಾಷ್ಟ್ರೀಯ ಲಾಂಛನದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಸ್ವತಂತ್ರ ಭಾರತವು 1950 ಜನವರಿ 26ರಂದು ಮೊದಲ ಗಣರಾಜ್ಯೋತ್ಸವ ದಿನದಂದು ಅಧಿಕೃತವಾಗಿ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನಿಂದ ಸಾರನಾಥದಲ್ಲಿ ನಿರ್ಮಾಣಗೊಂಡ ಸ್ತಂಭವೊಂದರ ಮೇಲೆ ಇರುವ ಘಂಟಾಕೃತಿಯಲ್ಲಿರುವ ಕಮಲದ ಮೇಲೆ ಎದ್ದು ನಿಂತಿರುವ ನಾಲ್ಕು ಮುಖದ ಸಿಂಹ ಇರುವ ಆಕೃತಿಯನ್ನು ರಾಷ್ಟ್ರೀಯ ಲಾಂಛನವನ್ನಾಗಿ ಮಾಡಿಕೊಳ್ಳಲಾಯಿತು. ಈ ಘಂಟಾಕೃತಿಯಲ್ಲಿರುವ ಕಮಲದಲ್ಲಿ ಆನೆ, ಓಡುವ ಕುದುರೆ, ಎತ್ತು ಮತ್ತು ಸಿಂಹ ಈ ನಾಲ್ಕು ಪ್ರಾಣಿಗಳ ಚಿತ್ರವಿದ್ದು ಇವುಗಳ ಮಧ್ಯೆ ಅಶೋಕ ಚಕ್ರವಿದೆ. ಈ ಸುಂದರ ರಾಷ್ಟ್ರೀಯ ಲಾಂಛನದಡಿಯಲ್ಲಿ ಮಂಡೂಕ ಉಪನಿಷತ್ತಿನಿಂದ ಬರೆಯಲಾದ ಸತ್ಯಮೇವ ಜಯತೆ, ಇದರ ಅರ್ಥ ಸತ್ಯದ ವಿಜಯೋತ್ಸವ ಎಂಬ ನುಡಿಯನ್ನು ದೇವನಾಗರಿಯ ಲಿಪಿಯಲ್ಲಿ ಬರೆಯಲಾಗಿದೆ. ಮುಂದಿನದು ರಾಷ್ಟ್ರೀಯ ಧ್ವಜ. ಭಾರತೀಯ ಸಾಂವಿಧಾನಿಕ ಸಭೆಯು 22 ಜುಲೈ 1947ರಂದು ಅಶೋಕ ಚಕ್ರವನ್ನೊಳಗೊಂಡ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಸ್ವೀಕರಿಸಲಾಯಿತು. ಈ ತ್ರಿವರ್ಣ ಧ್ವಜ ಅಗಲದುದ್ದಕ್ಕೂ ಮೇಲೆ ಕೇಸರಿ ಬಣ್ಣ, ಮಧ್ಯದಲ್ಲಿ ಬಿಳಿ ಬಣ್ಣ, ಕೊನೆಯಲ್ಲಿ ಹಸಿರು ಬಣ್ಣದ ಪಟ್ಟಿಗಳಿಂದ ಕೂಡಿದೆ. ಬಾವುಟದ ಮಧ್ಯದಲ್ಲಿ 24 ರೇಖೆಗಳುಳ್ಳ ನೀಲಿಯ ಅಶೋಕ ಚಕ್ರವಿದೆ. ಈ ಮೂರು ಬಣ್ಣಗಳ ವಿಶೇಷತೆಗಳನ್ನು ಈಗ ತಿಳಿದುಕೊಳ್ಳೋಣ. ಮೊದಲು ಕೇಸರಿ ಬಣ್ಣ ಧೈರ್ಯ, ಪರಿತ್ಯಾಗ ಮತ್ತು ದೇಶದ ಒಳಿತಿಗಾಗಿ ನಡೆಯುವ ಬಲಿದಾನಗಳ ಸಂಕೇತವಾಗಿದೆ ಮತ್ತು ಬಿಳಿ ಬಣ್ಣ ಶಾಂತಿ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತದೆ. ಹಸಿರು ಬಣ್ಣ ನಂಬಿಕೆ, ದೀನ ರಕ್ಷಣೆ ಮತ್ತು ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ನಮ್ಮ ಪವಿತ್ರ ಭಾರತಾಂಬೆಯ ಕೀರ್ತಿಯು ಮುಗಿಲೆತ್ತರಕ್ಕೆ ಏರಲಿ, ಎಲ್ಲಕ್ಕಿಂತ ಶ್ರೇಷ್ಠವಾದ ನಮ್ಮ ರಾಷ್ಟ್ರಧ್ವಜದ ಧ್ಯೇಯೋದ್ದೇಶಗಳು ಎಲ್ಲಕ್ಕಿಂತ ಎತ್ತರದಲ್ಲಿ ರಾರಾಜಿಸಲಿ ಎಂಬ ಸಂಕೇತವನ್ನು ನಾಲ್ಕು ದಿಕ್ಕುಗಳಿಗೂ ತಿಳಿಯಪಡಿಸುವುದೇ ನಮ್ಮ ರಾಷ್ಟ್ರಧ್ವಜವನ್ನು ಮೇಲಕ್ಕೆ ಹಾರಿಸುವ ಉದ್ದೇಶವಾಗಿದೆ. ನಮ್ಮ ರಾಷ್ಟ್ರಧ್ವಜದ ವಿನ್ಯಾಸವನ್ನು ಕರ್ನಾಟಕದ ಧಾರವಾಡ ಜಿಲ್ಲೆಯ ಗರಗ ಗ್ರಾಮದಲ್ಲಿ ತಯಾರಿಸುತ್ತಾರೆ. ಮುಂದಿನದು ರಾಷ್ಟ್ರಗೀತೆ. ಭಾರತೀಯ ಸಾಂವಿಧಾನಿಕ ಸಭೆಯು ಜನವರಿ 24, 1950ರಂದು ರವೀಂದ್ರನಾಥ್ ಟ್ಯಾಗೂರರಿಂದ ರಚಿತವಾದ ಜನಗಣಮನ ಎಂಬ ಗೀತೆಯನ್ನು ಅಧಿಕೃತವಾಗಿ ರಾಷ್ಟ್ರೀಯ ಗೀತೆಯೆಂದು ಮಾಡಲಾಯಿತು. ಜನಗಣಮನ ಎಂಬ ಗೀತೆಯನ್ನು ಮೊಟ್ಟಮೊದಲು 27 ಡಿಸೆಂಬರ್ 1911ರಂದು ಕಲ್ಕತ್ತಾದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಮೊದಲ ಬಾರಿಗೆ ಹಾಡಲಾಯಿತು. ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗುವ ಒಟ್ಟು ಕಾಲಾವಧಿ 52 ಸೆಕೆಂಡುಗಳು.
ರಾಷ್ಟ್ರೀಯ ಹಾಡು. ಪಶ್ಚಿಮ ಬಂಗಾಲದ ಪ್ರಸಿದ್ಧ ಲೇಖಕರಾದ ಬಂಕಿಂ ಚಂದ್ರ ಚಟರ್ಜಿ ಅವರಿಂದ ರಚಿತವಾದ ಆನಂದಮಠ್ ಕಾದಂಬರಿಯಲ್ಲಿರುವ ವಂದೇ ಮಾತರಂ ಗೀತೆಯನ್ನು ರಾಷ್ಟ್ರೀಯ ಹಾಡು ಎಂದು ಗುರುತಿಸಲಾಯಿತು. ಭಾರತದ ಸ್ವತಂತ್ರ ಹೋರಾಟದಲ್ಲಿ ದೊಡ್ಡ ಸಂಚಲನ ಮೂಡಿಸಿದ ರಾಷ್ಟ್ರಭಕ್ತಿಯ ಪರಾಕಾಷ್ಠೆಯಂತಿರುವ ವಂದೇ ಮಾತರಂ ಗೀತೆಯನ್ನು ಮೊಟ್ಟ ಮೊದಲಿಗೆ 1896ರಲ್ಲಿ ಕಲ್ಕತ್ತಾದ ರಾಷ್ಟ್ರೀಯ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಹಾಡಲಾಯಿತು. ಇದು ಬಂಗಾಳಿ ಭಾಷೆಯಲ್ಲಿ ಇದೆ. ಮುಂದಿನದು ರಾಷ್ಟ್ರೀಯ ಹೂವು. ಕಮಲವನ್ನು ರಾಷ್ಟ್ರೀಯ ಹೂವು ಎಂದು ಗುರುತಿಸಲಾಗಿದೆ. ಇದರ ವೈಜ್ಞಾನಿಕ ಹೆಸರು ನೀಲಂಬೋ ನುಸಿಫೆರಾ ಗ್ಯಾರ್ಟ್ನ. ದೇವಾರ್ಪಿತ ಹೂವೆನಿಸಿದ ಕಮಲವು ಭಾರತದ ಕಲೆ ಮತ್ತು ಪುರಾಣ ಸಾಹಿತ್ಯದಲ್ಲಿ ಉತ್ಕೃಷ್ಟವಾದ ಸ್ಥಾನವನ್ನು ಪಡೆದುಕೊಂಡಿದೆ. ರಾಷ್ಟ್ರೀಯ ಪ್ರಾಣಿ. ರಮ್ಯತೆ, ಸಾಮರ್ಥ್ಯ, ಚುರುಕುತನ ಮತ್ತು ಅಸಾಧಾರಣವಾದ ಶಕ್ತಿಗೆ ಪ್ರತೀಕವೆನಿಸಿದ ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿ ಎಂದು ಗುರುತಿಸಲಾಯಿತು. ನಾಶವಾಗಿರುವ ಹುಲಿ ಸಂತತಿಯನ್ನು ಸಂರಕ್ಷಿಸಲು ಭಾರತ ಸರ್ಕಾರವು ಪ್ರಾಜೆಕ್ಟ್ ಟೈಗರ್ ಎಂಬ ಯೋಜನೆಯನ್ನು 1973ರಲ್ಲಿ ಜಾರಿಗೊಳಿಸಿತು. ಸುಂದರವಾದ ರಾಯಲ್ ಬೆಂಗಾಲ್ ಟೈಗರವು ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ಯಾಂಥೆರಾ ಟೈಗ್ರಿಸ್ ಇದರ ವೈಜ್ಞಾನಿಕ ಹೆಸರು. ರಾಷ್ಟ್ರೀಯ ನದಿ. ಭಾರತದ ಪವಿತ್ರವಾದ ಗಂಗಾ ನದಿಯನ್ನು ರಾಷ್ಟ್ರೀಯ ನದಿ ಎಂದು ಗುರುತಿಸಲಾಗಿದೆ. ಗಂಗೋತ್ರಿಯಲ್ಲಿ ಭಾಗೀರಥಿ ನದಿಯು ಉತ್ತರಾಖಂಡದ ದೇವಪ್ರಯಾಗದಲ್ಲಿ ಅಲಕನಂದ ನದಿಯಲ್ಲಿ ಸಂಗಮವಾಗಿ ಗಂಗಾ ನದಿಯಾಗಿ ಇಕ್ಕಟ್ಟಾದ ಹಿಮಾಲಯದ ಕಣಿವೆಗಳಲ್ಲಿ ಹರಿಯುತ್ತಾ ಉತ್ತರ ಪ್ರದೇಶದ ಹರಿದ್ವಾರದ ಬಳಿ ಮೈದಾನವನ್ನು ಪ್ರವೇಶಿಸುತ್ತದೆ. ಮುಂದೆ ಯಮುನಾ, ಕೋಶಿ, ಸೋನಾ, ಗೋಮತಿ, ಘಾಗ್ರಾ ನದಿಗಳನ್ನು ಕೂಡಿಕೊಂಡು ಬಂಗಾಳ ಕೊಲ್ಲಿಯಲ್ಲಿ ಸೇರುತ್ತದೆ. ರಾಷ್ಟ್ರೀಯ ಮರ. ಆಲದ ಮರವು ಭಾರತದ ರಾಷ್ಟ್ರೀಯ ಮರವಾಗಿದೆ. ಇದು ವಿಶಾಲವಾದ ಮೇಲಾವರಣ ಮತ್ತು ನೇತಾಡುವ ಬೇರುಗಳಿಂದ ಹೆಸರುವಾಸಿಯಾಗಿದೆ. ಇದು ಏಕತೆ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಇದು ಬುದ್ಧಿವಂತಿಕೆ ಮತ್ತು ದೀರ್ಘಾಯುಷ್ಯವನ್ನು ಪ್ರತಿನಿಧಿಸುತ್ತದೆ. ಆಲದ ಮರದ ವೈಜ್ಞಾನಿಕ ಹೆಸರು ಫಿಕಸ್ ಬೆಂಗಾಲೆನ್ಸಿಸ್ ಮತ್ತು ಮೊರೇಸಿ ಎಂಬ ಅಂಜೂರದ ಸಸ್ಯ ಕುಟುಂಬದ್ದಾಗಿದೆ. ವಾಯು ಶುದ್ಧೀಕರಣ ಮತ್ತು ಮಣ್ಣಿನ ಸಂರಕ್ಷಣೆಯಂತಹ ಪರಿಸರ ಪ್ರಯೋಜನಗಳನ್ನು ಕೂಡ ಆಲದ ಮರವು ನೀಡುತ್ತದೆ. ಇದು ಸುಮಾರು 2 ವರ್ಷಗಳ ಕಾಲ ಬದುಕಬಲ್ಲದು. ರಾಷ್ಟ್ರೀಯ ಹಣ್ಣು. ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ಇದರ ವೈಜ್ಞಾನಿಕ ಹೆಸರು ಮ್ಯಾಂಗಿಫೆರಾ ಇಂಡಿಕಾ. ಹಣ್ಣುಗಳ ರಾಜ ಎಂದು ಕರೆಯಲಾಗುವ ಮಾವಿನ ಹಣ್ಣು ಬೇಸಾಯದಲ್ಲಿ ಭಾರತ ಜಗತ್ತಿನಲ್ಲಿಯೇ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಪ್ರಸ್ತುತ ಭಾರತದಲ್ಲಿ 100ಕ್ಕಿಂತಲೂ ಹೆಚ್ಚು ತಳಿಯ ಮಾವಿನ ಹಣ್ಣುಗಳನ್ನು ಬೆಳೆಯಲಾಗುತ್ತದೆ.
ಮಾವಿನ ಹಣ್ಣು ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ವಿಟಮಿನ್ ಡಿಗಳ ಸಮೃದ್ಧಿಗಳಿಂದ ಕೂಡಿಕೊಂಡಿದೆ. ರಾಷ್ಟ್ರೀಯ ಪಕ್ಷಿ ನವಿಲನ್ನು ಫೆಬ್ರವರಿ 1, 1963ರಂದು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿ ಘೋಷಣೆ ಮಾಡಲಾಯಿತು. ನವಿಲು ಎದ್ದು ಕಾಣುವ ಬಣ್ಣಗಳ ಏಕತೆಯನ್ನು ಪ್ರತಿನಿಧಿಸುತ್ತದೆ. ರಾಷ್ಟ್ರೀಯ ಕ್ರೀಡೆ. ಭಾರತದ ರಾಷ್ಟ್ರೀಯ ಕ್ರೀಡೆಯು ಹಾಕಿಯಾಗಿದ್ದು, ಹಾಕಿ ಆಟವನ್ನು ಒಲಿಂಪಿಕ್ನಲ್ಲಿ 1908ರಲ್ಲಿ ಸೇರಿಸಲಾಯಿತು. ಭಾರತವು 1928ರಲ್ಲಿ ಹಾಲೆಂಡಿನ, ಅಂದರೆ ಇಂದಿನ ನೆದರ್ಲ್ಯಾಂಡಿನ ಅಮ್ಸ್ಟರ್ ಡ್ಯಾಮ್ನಲ್ಲಿ ನಡೆದ ಒಲಿಂಪಿಕ್ನಲ್ಲಿ 3-0 ಗೋಲಿನಿಂದ ನೆದರ್ಲ್ಯಾಂಡನ್ನು ಸೋಲಿಸಿ ಮೊಟ್ಟಮೊದಲ ಚಿನ್ನದ ಪದಕವನ್ನು ಮುಡಿಗೇರಿಸಿಕೊಂಡಿತು. ಮುಂದಿನದು ರಾಷ್ಟ್ರೀಯ ಕ್ಯಾಲೆಂಡರ್. ರಾಷ್ಟ್ರೀಯ ಕ್ಯಾಲೆಂಡರ್ 22 ಮಾರ್ಚ್ 1957ರಿಂದ ಗ್ರೆಗೋರಿಯನ್ ಕ್ಯಾಲೆಂಡರ್ ಜೊತೆಯಲ್ಲಿಯೇ ಸರ್ಕಾರ ಮತ್ತು ಸಾರ್ವಜನಿಕ ಉದ್ದೇಶಕ್ಕಾಗಿ ಈ ಕೆಳಕಂಡಂತೆ ಬಳಸಲಾಗುತ್ತಿದೆ. ಆಕಾಶವಾಣಿಯ ಸುದ್ದಿ ಪ್ರಚಾರಕ್ಕಾಗಿ, ಭಾರತ ಸರ್ಕಾರವು ಬಿಡುಗಡೆ ಮಾಡುವ ಪಂಚಾಂಗಗಳು ಮತ್ತು ಸಾರ್ವಜನಿಕರಿಗೆ ಸಂಬಂಧಿಸಿದ ಎಲ್ಲ ಸರ್ಕಾರಿ ಪ್ರಕಟಣೆಗಳನ್ನು ತಿಳಿಸಲು ರಾಷ್ಟ್ರೀಯ ಕ್ಯಾಲೆಂಡರನ್ನು ರಚಿಸಲಾಯಿತು. ಭಾರತೀಯ ಹಣ. ಭಾರತೀಯ ರೂಪಾಯಿ ಭಾರತದ ಗಣರಾಜ್ಯದ ಅಧಿಕೃತ ಕರೆನ್ಸಿಯಾಗಿದೆ. ಕರೆನ್ಸಿಯ ವಿತರಣೆಯನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಂತ್ರಿಸುತ್ತದೆ. ಭಾರತೀಯ ರೂಪಾಯಿ ಚಿಹ್ನೆಯನ್ನು ದೇವನಾಗರಿ ವ್ಯಂಜನದ ರ ನಿಂದ ಪಡೆಯಲಾಗಿದೆ. ಉದಯ್ ಕುಮಾರ್ ಧರ್ಮಲಿಂಗಂ 19 ಅಕ್ಟೋಬರ್ 1978ರಂದು ತಮಿಳುನಾಡಿನ ಕಲ್ಲುಕುರಿಚಿಯಲ್ಲಿ ಜನಿಸಿದರು. ಇವರು ಭಾರತೀಯ ರೂಪಾಯಿ ಚಿಹ್ನೆಯ ವಿನ್ಯಾಸಕರಾಗಿದ್ದಾರೆ. ಇವತ್ತು ನಾವು ಭಾರತದ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.